ನಾ ಎಲ್ಲಿರ್ತೀನೋ ಬಿಡ್ತೀನೋ ಅದು ಮುಖ್ಯ ಅಲ್ಲ. ಪವರ್ ಸಿಕ್ಕೇ ಸಿಗ್ತದೆ, ಪವರ್ ಸಿಕ್ಕೇ ಸಿಗ್ತದೆ.
ಸ್ನೇಹಿತರೆ, ಈ ಸಂಜೆ ನ್ಯೂಸ್ನ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ ಏನಂದ್ರೆ, ಆ, ಏನು ರಿಸಲ್ಟ್ ನೀವೆಲ್ಲರೂ ಕೂಡ ಈಗ ಬಿಹಾರದ ರಿಸಲ್ಟ್ ಏನಾಯ್ತು ಅನ್ನೋದನ್ನ ನೀವೆಲ್ಲರೂ ಕೂಡ ನೋಡಿದ್ರಿ. ವೋಟ್ ಚೋರಿ ಕುರಿತು RahulGandhi ಅವರು ಮಾಡಿದಂತ ಆ ಪ್ರಚಾರ ಅಂತ ಹೇಳ್ತೀರೋ ಅಥವಾ ನೀವು ಅಪಪ್ರಚಾರ ಅಂತ ವಿಶ್ಲೇಷಣೆ ಮಾಡ್ತೀರೋ ಗೊತ್ತಿಲ್ಲ, ಅದು ನಿಮಗೆ ಬಿಟ್ಟಿದ್ದು. ಅದರ ಒಂದು ಪರಿಣಾಮನೋ ಏನೋ ಗೊತ್ತಿಲ್ಲ, Congress ತೀರಾ ನೀರಾಸಯವಾದಂತ ಒಂದು ಆ ಸಂಖ್ಯಾಬಲ ನೀವೆಲ್ಲರೂ ಕೂಡ ನೋಡಿದ್ರಿ. ಎಷ್ಟರ ಮಟ್ಟಿಗೆ ಒಂದು ರಾಷ್ಟ್ರೀಯ ಪಕ್ಷ ಎಷ್ಟರ ಮಟ್ಟಿಗೆ ಕುಸಿಯಿತು ಅನ್ನೋದನ್ನ ಇಡೀ ಭಾರತೀಯ ಆ ಒಂದು ರಾಜಕೀಯವೇ ನೋಡಿರುವಂಥದ್ದು. ಜೊತೆಯಲ್ಲಿ ಇದೀಗ ರಾಜ್ಯ ರಾಜಕಾರಣದ ವಿಚಾರಕ್ಕೆ ಬರೋದಾದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಬಿಹಾರದ ಎಲೆಕ್ಷನ್ ನಂತರ ಬಹುತೇಕ ನಮ್ಮ ರಾಜ್ಯದಲ್ಲಿ Congress ನಲ್ಲಿ ನಾಯಕತ್ವದ ಬದಲಾವಣೆ ಕುರಿತು ಸಾಕಷ್ಟು ಚರ್ಚೆ ಇದ್ದು, ಕ್ರಾಂತಿ ಆಗ್ಬಿಡುತ್ತೆ, ಮಹಾನ್ ಕ್ರಾಂತಿ ಆಗುತ್ತೆ ಎನ್ನುವಂತ ಎಲ್ಲ ಭವಿಷ್ಯಗಳನ್ನು ಕೂಡ ನುಡಿತಾ ಬಂದಿದ್ರು. ಬಟ್ ಈಗ ಬಿಹಾರದ ಎಲೆಕ್ಷನ್ ತಲೆ ಕೆಳಗಾದ ಕಾರಣ ಅಲ್ಲಿ ಕನಿಷ್ಠ ಪಕ್ಷ ಒಬ್ಬ ಕೆ ಪಿ ಸಿ ಸಿ ಅಧ್ಯಕ್ಷರ ಜೊತೆಯಲ್ಲಿ ಉಪಮುಖ್ಯಮಂತ್ರಿಗಳು ಎನ್ನುವಂತ ಆ ಒಂದು ಕಿಂಚಿತ್ತು ಗೌರವ ಕೂಡ ಇಲ್ಲದೆ ಇದೀಗ RahulGandhi ಅವರು ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗೋದಕ್ಕೆ ಅವಕಾಶ ಕೊಟ್ರೆ, ಇಲ್ಲಿ ಸ್ವಾಭಿಮಾನದ ಪ್ರಶ್ನೆ ಇದು ಬಹುಶಃ ಸ್ನೇಹಿತರೆ. ಯಾಕಂದ್ರೆ ಒಬ್ಬ ಉಪಮುಖ್ಯಮಂತ್ರಿ DKShivakumar ಒಂದು ಪಕ್ಷವನ್ನ ತಳಮಟ್ಟದಿಂದ ಕಟ್ಟಿ ಬೆಳೆಸಿದಂತ ಒಬ್ಬ ಆ ಒಬ್ಬ ಪ್ರಬಲ ನಾಯಕ, ಆತನಿಗೆ ಅಂತಹ ಒಬ್ಬ ಪ್ರಬಲ ನಾಯಕನಿಗೆ ಇಲ್ಲಿ ಭೇಟಿ ಮಾಡೋದಕ್ಕೂ ಕೂಡ ಅವಕಾಶ ಕೊಡೋದಿಲ್ಲ ಅಂದ್ರೆ ಎಷ್ಟರ ಮಟ್ಟಿಗೆ ಸ್ವಾಭಿಮಾನ ಕೆರಳುತ್ತೆ. ಆ ಒಂದು ಎಲ್ಲದರ ಆ ಒಂದು ಒಟ್ಟಾರೆ ಆ ಒಂದು ಅವರ ಮನಸ್ಥಿತಿ ಹತಾಶ ಭಾವ ಅಂತ ಹೇಳ್ತೀರೋ ಅಥವಾ ಅವರ ಮನಸ್ಥಿತಿ ಕೆರಳಿಸಿದ್ರ, ಸ್ವಾಭಿಮಾನವನ್ನ ಕಿಚ್ಚನ್ನ ಹೊತ್ತಿಸಿದ್ರ ಭೇಟಿಗೆ ಅವಕಾಶ ಕೊಡಿದ್ರೆ ಗೊತ್ತಿಲ್ಲ, ಅದನ್ನು ನಿಮ್ಮ ವಿಶ್ಲೇಷಣೆಗೆ ಬಿಟ್ಟಿದ್ದು. ಇವತ್ತು ಆ ಒಂದು ವೇದಿಕೆಯಲ್ಲಿ ಸ್ಫೋಟ ಆಗಿದೆ. ಯಾವ ವೇದಿಕೆ? ನೂರ ಎಂಟು ಜನ್ಮ ದಿನಾಚರಣೆ IndiraGandhi ಅವರ ಆ ಒಂದು ವೇದಿಕೆಯಲ್ಲಿ DKShivakumar ಅವರು ತಮ್ಮ ಭಾಷಣದ ಮೂಲಕ ತಮ್ಮ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಎಂತಹ ಸ್ಫೋಟಕವಾದಂತಹ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಆ ಒಂದು ಭಾಷಣದಲ್ಲಿ, ತಮ್ಮ ಆ ನೋವನ್ನು ಹೆಂಗೆ ತೋಡ್ಕೊಳ್ತಾರೆ ಅಂದ್ರೆ, ನಾನು ಇರ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ Congress ಜೊತೆ ನೀವೆಲ್ಲರೂ ಕೂಡ ಇರಬೇಕು, Congress ಅಧಿಕಾರಕ್ಕೆ ಬರುತ್ತೆ. ಏನ್ ಸ್ವಾಮಿ ಅದರ ಅರ್ಥ ಅಂದ್ರೆ DKShivakumar ಎಲ್ಲಿ ಹೋಗ್ತಾರೆ, ಯಾವ ಪಕ್ಷಕ್ಕೆ ಹೋಗ್ತಾರೆ? ಬಂಡಾಯನ? ಅದಂತೂ ಸಾಧ್ಯ ಇಲ್ಲ. ಒಂದು ಅಂಶದ ಪರ ಪ್ರಕಾರ ಇದೇ ತಮ್ಮ ರಾಜಕೀಯದ ಗುರು. ಮೊನ್ನೆ ಅಷ್ಟೇ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ರು, ಅವು ಅವರ ಹಿನ್ನೆಲೆಯನ್ನ ಕೆದಕಿದ್ರು. ಅಂದ್ರೆ ಅವರ ರೌಡಿಸಮ್ ಅಂತ ಹೇಳ್ತಿರೋ ಅಥವಾ ಕೊತ್ವಾಲ ಅವರೇ ಹೇಳಿರುವಂತೆ, ನಾವ್ ಹೇಳ್ತಾ ಇರುವಂಥದ್ದಲ್ಲ, ಕೊತ್ವಾಲ್ ಅವರ ಕೊತ್ವಾಲ್ ಅವರ ಒಂದು ಬಳಗದಲ್ಲಿದ್ದಂಥ DKShivakumar ಅವ್ರನ್ನ ರಾಜಕೀಯಕ್ಕೆ ಕರೆತಂದು ಶಾಸಕರನ್ನಾಗಿ ಮಾಡಿದ್ದು ಇದೇ ಎಸ್ ಎಂ ಕೃಷ್ಣ ಅವರು ಅಂತ ಹೇಳಿ. ಸೊ ಅದನ್ನ D K D K Shivakumar ಅವರ ಕುರಿತಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ರು. ಜೊತೆನಲ್ಲಿ ನೋಡಿ, ಇಲ್ಲಿ ಇಂತಹ DKShivakumar ಅವರು ಇವತ್ತು ಯಾವ ಸ್ಥಿತಿಗೆ ಬಂದು ತಲುಪಿದ್ದಾರೆ ಅಂದ್ರೆ, ಕೇವಲ ಒಂದು ಅವರನ್ನ ಅವರ ಅಧ್ಯಕ್ಷರಂದ್ರೆ RahulGandhi ಅವ್ರನ್ನ ಭೇಟಿಯಾಗೋದಕ್ಕೂ ಕೂಡ ಅವಕಾಶ ಕೊಡದಂತಹ ಸ್ಥಿತಿಗೆ ತಲುಪ್ಬಿಟ್ರ ಗೊತ್ತಿಲ್ಲ. ಇಷ್ಟಕ್ಕೂ ಹತಾಶ ಭಾವದಿಂದ DKShivakumar ಅವರು ಅವರ ಗುರು, ರಾಜಕೀಯದ ಗುರು ಎಸ್ ಎಂ ಕೃಷ್ಣ ಅವರಂತೆ DKShivakumar ಅವರು ಬಿಜೆಪಿಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಎಸ್ ಎಂ ಕೃಷ್ಣ ಅಂದ್ರೆ ಸಾಮಾನ್ಯ ರಾಜಕಾರಣಿ ಅಲ್ಲ, ಒಬ್ಬ ಪ್ರಬಲ ರಾಜಕಾರಣಿ, Congress ನ ಕಟ್ಟಿ ಬೆಳೆಸಿದಂತ ಮುಖ್ಯಮಂತ್ರಿ ಆಗಿದ್ದಂತ ಎಸ್ ಎಂ ಕೃಷ್ಣ ಅವರೇ Congress ಅನ್ನ ತೊರೆದು ಬಿಜೆಪಿಗೆ ಹೋಗ್ತಾರೆ. ಇನ್ನು DKShivakumar ಅವರು ಬಿಜೆಪಿಗೆ ಹೋಗೋದ್ರಲ್ಲಿ ಯಾವ ಅಚ್ಚರಿಯೂ ಇಲ್ಲ ಎನ್ನುವಂತ ಮಾಹಿತಿ ಲಭ್ಯವಾಗ್ತದೆ. ಈ ಕುರಿತು ನಾವ್ ಹೇಳೋದಲ್ಲ, ಸ್ವತಃ DKShivakumar ಅವರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಬನ್ನಿ ಆ ವಿಡಿಯೋನ, ಮತ್ತೆ ಚರ್ಚೆ ಮುಂದುವರ್ಸೋಣ.
ಯಾವತ್ತು ಎಲ್ಲದಕ್ಕೂ ಒಂದಿನ ಕೊನೆ ಇದ್ದೇ ಇರ್ತದೆ. ನೀವು ಅದಕ್ಕೆ ತಲೆ ಕೆಡ್ಸ್ಕೋಬೇಕು. ನನಗೆ ವಿಶ್ವಾಸ ಇದೆ. ನಾವು ನಾ ಎಲ್ಲಿರ್ತೀನೋ ಬಿಡ್ತೀನೋ ಅದು ಮುಖ್ಯ ಅಲ್ಲ. ಈ ರಾಜ್ಯದಲ್ಲಿ ಮತ್ತೆ Congress ಪಕ್ಷ ಖಂಡಿತ ಬಂದೇ ಬರ್ತದೆ, ಬಂದೇ ಬರ್ತದೆ. ನಿಮ್ಮ ಆತ್ಮವಿಶ್ವಾಸವನ್ನ ಕಳ್ಕೊಳಕ್ ಹೋಗ್ಬೇಡಿ. We should all live on hope, we should all work. So power ಸಿಕ್ಕೇ ಸಿಗ್ತದೆ, ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅಂದ್ರೆ ಪವರ್ ಸಿಗ್ಬೇಕಾದ್ರೆ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಹಂಗೆ ನಮ್ಮ ಅಧ್ಯಕ್ಷ ಸೊ ಹಂಗೆ ಮಾಡ್ತಿದೆ. ಮಾಡಕ ನಾವು ಲೀಡರ್ಶಿಪ್ ನ ತಯಾರು ಮಾಡ್ಬೇಕು. A leader is one create leaders, not followers. ಹಂಗೆ ಹೊಸ ನಾಯಕರುಗಳನ್ನ ನಾವು ಸೃಷ್ಟಿ ಮಾಡ್ಬೇಕು.
ಸರ್, ನೀವೀಗ ಆ ವಿಡಿಯೋ ನೋಡಿದ್ರಿ, ಸಾಕಷ್ಟು ವರ್ಷದಿಂದಲೂ ಕೂಡ ನೀವು ಪತ್ರಿಕೋದ್ಯಮದಲ್ಲಿ ಇದ್ದೀರಿ, ಸೀನಿಯರ್ ಕೂಡ ತಾವು. DKShivakumar ಅವರ ಈ ಒಂದು ನಿಗೂಢ ನಡೆ ಅಥವಾ ಈ ಒಂದು ನಿಗೂಢ ಮಾತು ಏನನ್ನ ಸೂಚಿಸುತ್ತೆ ಅಂತ? ಯಾಕಂದ್ರೆ ನಾನು ಎಲ್ಲಿ ನಾನು ಇಲ್ಲಿ ಇರ್ತೀನೋ ಬಿಡ್ತೀನೋ ಅಂದ್ರೆ ಏನ್ ಸೂಚಿಸುತ್ತೆ ಅದು? ಬಿಜೆಪಿಗೆ ಏನಾದ್ರು ಹೋಗ್ಬಿಡ್ತಾರೆ? ಯಾಕಂದ್ರೆ ಎಸ್ ಎಂ ಕೃಷ್ಣ ಅಂತ ಒಬ್ಬ ದೈತ್ಯ ರಾಜಕಾರಣಿ, ನಮ್ಮ ರಾಜ್ಯ ಕಂಡಂತ ಒಬ್ಬ ದೈತ್ಯ ರಾಜಕಾರಣಿ, ಅಂತಹ ರಾಜಕೀಯದ ಗರಡಿಯಲ್ಲಿ ಪಳಗಿದಂತ DKShivakumar ಅವರು ಆಗೊಮ್ಮೆ ಏನಾದರೂ ಬಿಜೆಪಿಗೆ ಹೋಗುವಂತ ಸಾಧ್ಯತೆ ಇದೆಯಾ? ಹೋದ್ರೆ ಅಚ್ಚರಿ ಪಡಬೇಕಾಗಿಲ್ವಾ? ಇವರ ಮಾತುಗಳಿಂದ ನಿಗೂಢ ಮಾತು ಏನ್ ಸೂಚಿಸುತ್ತೆ ಅಂತ?
ನೋಡಿ, DKShivakumar ಅವರ ಬಗ್ಗೆ ಮಾತು ಪ್ರಾರಂಭಿಸಬೇಕಾದಾಗ ಅವರ ಹಿನ್ನೆಲೆಗಳನ್ನು ಒಂದು ಸ್ವಲ್ಪ ನೋಡ್ಕೊಂಡ್ಬರ್ಬೇಕಾಗತ್ತೆ. Congress Congress ಅಂತಂದರೆ DKShivakumar ಅಂತ ಒಂದು ಪ್ರತಿಬಿಂಬ ವ್ಯಕ್ತವಾಗುತ್ತೆ. ಯಾಕಂದರೆ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಪಕ್ಷವನ್ನು ಮುನ್ನಡೆಸಿದ ರೀತಿ ನೋಡಿದ್ರೆ ಎಂತೆಂಥ ಸವಾಲುಗಳು ಬಂತು, ಯಾವ್ಯಾವ ರೀತಿ ಅವರನ್ನು ಅಡೆತಡೆಗಳು ಬಂತು, ಅವನ್ನೆಲ್ಲ ಮೆಟ್ಟಿ ನಿಂತು ಅವರ ಇಷ್ಟು ಮಟ್ಟಕ್ಕೆ ಏರಬೇಕು ಅಂತಂದರೆ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕಾಗಿತ್ತು, ಮೊದಲನೇ ಪಾಯಿಂಟ್. ಇನ್ನೊಂದು ಎರಡು ಏನು ಅಂತಂತಂದರೆ, ಅವರು ಯಾವಾಗಲೂ ಕೂಡ ನೋಡಿ ರಾಷ್ಟ್ರೀಯ ಮಟ್ಟದಲ್ಲಿ ಅವ್ರು ಗುರುತಿಸ್ಕೊಂಡಿದ್ದಾರೆ. ನೀವು ಗುಜರಾತ್ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಎಲ್ಲೋದ್ರೂ ಕೂಡ DKShivakumar ಅವ್ರನ್ನ ಪ್ರೊಜೆಕ್ಟ್ ಮಾಡ್ತಾರೆ. ಹಂಗೆ ಪ್ರೊಜೆಕ್ಟ್ ಮಾಡೋದ್ರ ಜೊತೆಗೆ ಅವರನ್ನು ಹೇಗೆ ನಡೆಸ್ಕೊತಾರೆ ಅಂತ ನೋಡಿ. ಇವಾಗ ನಮ್ಮ ಮನೇಲಿ ಇರ್ತೀವಿ, ನಾವು ಮನೆಗಳಲ್ಲಿ ಎಲ್ಲ ಇರ್ತೀವಿ, ತಂದೆ ತಾಯಿ ಇರ್ತೀವಿ, ನಾವೆಲ್ಲ ಜ ಅಣ್ಣ ತಮ್ಮಂದಿರ್ತೀವಿ. ನೋಡಿ, ಯಾರೋ ಒಬ್ಬರನ್ನ ಪ್ರೇಸ್ ಮಾಡೋಕ್ಕೆ ಹೋದಾಗ ಒಬ್ರಿಗೆ ಒಂದು ಹೆಚ್ಚು ಕ ಒಂದು ಪ ಅವ್ರಿಗೆ ಅಮ್ಮ ಜಾಸ್ತಿ ಪ್ರೀತಿ ಕೊಡ್ತಾರೆ, ಇಲ್ಲ ತಂದೆ ಜಾಸ್ತಿ ಪ್ರೀತಿ ಕೊಡ್ತಾರೆ. ಆದರೆ ಅಲ್ಲಿ ಮಗ ಇರ್ತಾನಲ್ಲ, ಅವನು ಯಾವತ್ತೂ ಬಿಟ್ಕೊಡೋದಿಲ್ಲ. ಅದು ಅವ್ರಿಗೆ ಅರಿವಿರುತ್ತೆ, ನನ್ನ ಮಕ್ಕಳು ನನ್ನ ಬಗ್ಗೆ ತುಂಬ ಅಭಿಮಾನ ಇದೆ, ಅವ್ರು ನನಗೆ ಗೌರವ ಕೊಡ್ತಾರೆ, ಅವ್ರು ಯಾವತ್ತೂ ನನ್ನ ವಿರುದ್ಧ ಹೋಗಲ್ಲ ಅಂತ ತಿಳ್ಕೊಂಡಿರ್ತಾರೆ. ಅದೇ ಪರಿಸ್ಥಿತಿ ಇವಾಗ ಆ Congress highcommand.
highcommand ಅಂದ್ರೆ DKShivakumar ಅವ್ರನ್ನ ಮಕ್ಕಳು ತರ ತಾಯಿ ತರ ನೋಡ್ತಾ ಇರೋ, ಅಂದ್ರೆ ತಾಯಿ ಡಿ ಕೆ highcommand ತಾಯಿ ರೀತಿ ಮಕ್ಕಳ ರೀತಿ DKShivakumar ಅಂತ ಹೇಳ್ತೀರಿ.
ಹೌದು, ಮಕ್ಕಳು ಮಕ್ಕಳು ಅಂದ್ರೆ highcommand ಅಂತಂದ್ರೆ D K Shivakumar ನಾ ಅವರು ಯಾವತ್ತೂ ಕೂಡ Congress ವಿರುದ್ಧವಾಗಿ ಮಾತಾಡಿಲ್ಲ ಎಲ್ಲೂ ಕೂಡ.
ಹ್ಮ್
ನೀವು ಮಾಧ್ಯಮದ ಹತ್ರ ಒಂದು ಹತ್ತಿರದವಾದ ಸಂಬಂಧಗಳನ್ನು ತಿಳ್ಕೊಳ್ಳಿ. ನೀವು ನಾನು ಹಿಂದೆಯಿಂದ ನೋಡಿದ್ದೀನಿ ಅವ್ರಿಗೆ, ಎಸ್ ಎಂ ಕೃಷ್ಣ ಅವರು ಇದ್ದಾಗಲೂ ಕೂಡ ಡೈನಮಿಕ್ ಅಂತಂದರೆ ಆ ರೀತಿ ಫೋರ್ಸ್ಫುಲ್ ಆಗಿ ಹೋಗ್ತಾ ಇದ್ದಂಥ ಒಬ್ಬ ಮಿನಿಸ್ಟರ್ ಇದ್ದಾರೆ ಅಂತಂದರೆ ಅವಾಗ DKShivakumar ಅವರಿದ್ದರು. ಯಾರೇ ಆಗಿರಲಿ ಅವರನ್ನು ನೇರವಾಗಿ ಮಾತಾಡಿಸ್ತಾ ಇದ್ರು, ಟ್ರಬಲ್ ಶೂಟರ್ ಅಂತ ಮಾಡ್ತಾ ಇದ್ರು. ಇವಾಗ ಗುಜರಾತಲ್ಲಿ ನೀವು ಕರ್ಕೊಂಬಂದ್ರಿ, ಅವ್ರನ್ನ I T raid ಆಯಿತು, ಅವ್ರು ಜೈಲಿಗೆ ಕಳಿಸಿದ್ರು, ಆದರೂ ಕೂಡ ಅವರು ಎದೆಗುಂದಲಿಲ್ಲ. ಯಾವುದೇ ಕಾರಣಕ್ಕೂ ಎದೆಗುಂದದೆ Congress ಗೆ ಒಂದು ಪಕ್ಕಾ ಒಂದು ಅಧಿಕಾರಕ್ಕೆ ತರಲೇಬೇಕು ಅಂತ ಕಂಕಣ ತೊಟ್ಟು ಹೋದವರು. Siddaramaiah ಅವರ ಪಾತ್ರ ಇದೆ ಅದರಲ್ಲಿ. Siddaramaiah ಅವರು ಕೂಡ ಹೆಗಲು ಹೆಗಲು ಕೊಟ್ಟಿದ್ದಾರೆ, ಅಹಿಂದ ಮತಗಳು ಬಂದಿದೆ. ಅದೇ ರೀತಿ ನೀವು ನೋಡಕ್ ಹೋದ್ರೆ DKShivakumar ಅವರು ಕೂಡ ಕೂಡ ಅವ್ರ ತೋಳ್ಬಲ ಚೆನ್ನಾಗಿದೆ, ಅವ್ರ ಕಡೆನೂ ಒಳ್ಳೆ ಪಡೆ ಇದೆ, ಯಾವುದೇ ಕೂಡ ಅಲ್ಲೆಗೆಳೆಯಂಗಿಲ್ಲ. ಹುಟ್ಟುತ್ತಾನೆ Congress ಇಂದ ಬಂದವರು ಅವರು, ಯಾವುದೇ ಕಾರಣಕ್ಕೂ ಬೇರೆ ಪಕ್ಷದಿಂದ ಬಂದು ಆ ಥರ ಏನು ಮಾಡೋದು ಆ ಕ್ಲೇಮ್ ಮಾಡ್ತಾರೆ, ನಾನು ಮುಖ್ಯಮಂತ್ರಿ ಆಗಬೇಕು, ಅದು ಸ್ವಾಭಾವಿಕ. ನೀವು ಎಷ್ಟೋ ಜನ ಕೇಳ್ತಾರೆ, ಇವಾಗ ನಾನು ಐದು ಬಾರಿ, ಇವಾಗ ಅಲ್ಲಿ ಅನೇಕ ಮಿನಿ ಶಾಸಕರಿದ್ದಾರೆ, ಹಿರಿಯ ಶಾಸಕರಿದ್ದಾರೆ, ನೇರವಾಗಿ ಹೇಳ್ತಾ ಇದ್ದಾರೆ, ನಾನು ಐದು ಬಾರಿ ಆಗಿದ್ದೀನಿ, ಆರು ಬಾರಿ ಆಗಿದ್ದೀನಿ, ನನ್ನ ಶಾ ಮಿನಿಸ್ಟರ್ಶಿಪ್ ಕೊಡಬೇಕು, ಅದು ನಾನು ಬಾಗಿಲಿಗೆ ಹೋಗಲ್ಲ, ಯಾರ ಮನೆ ಬಾಗಿಲಿಗೂ ಹೋಗಲ್ಲ, ಯಾರ ಮಿನಿಸ್ಟರ್ ಹತ್ರ ಕಾಲು ಬೇಡಲ್ಲ, ನಾನು ಅವ್ರನ್ನ ಲಾಬಿ ಮಾಡಲ್ಲ ಅಂತ. ಆದರೆ ಎಲ್ಲರಿಗೂ ಅಧಿಕಾರ ಸಿಗಬೇಕು, ಅಧಿಕಾರ ಕುರ್ಚಿ ಅನ್ನೋದು ಸ್ವಾಭಾವಿಕ ಮನುಷ್ಯನ ಗುಣ, ಅದು ಯಾವುದು ನಾವು ಅಲ್ಲೆಗೆಳೆಯಂಗಿಲ್ಲ. ಆದರೆ DKShivakumar ಅವರು ಮಾತಾಡಿರೋದು ಇವತ್ತು ನೋಡಿದ್ರೆ ಅವ್ರಿಗೆ ಎಲ್ಲೋ Delhi ಯಲ್ಲಿ ತಾಳ್ಮೆ ತಾಳ್ಮೆ ತಾಳ್ಮೆ
ಅಲ್ಲ, ತಾಳ್ಮೆ ಕಳ್ಕೊಂತಾ ಇದಾರ ಅಂತ.
ಅಷ್ಟೆ.
ಯಾಕಂದ್ರೆ ಅವ್ರ ಮಾತುಗಳನ್ನ ನೋಡಿದ್ರೆ ನಾನು ಇರ್ತೀನೋ ಬಿಡ್ತೀನೋ, ನೀವು ಇರಿ ಇಲ್ಲಿರ್ಬೇಕು Congress ಪಡೆ ಅಂತ ಹೇಳುವ ಮೂಲಕ ಕಾರ್ಯಕರ್ತರಿಗೆ ಒಂದು ದೊಡ್ಡದಾಗಿ ಒಂದು ಸಿಗ್ನಲ್ ಕೊಟ್ರ, ನಾನು ಇಲ್ಲಿ ಇರೋದಿಲ್ಲ, ನಾನು ಬಿಜೆಪಿಗೆ ಏನಾದ್ರು ಹೋಗ್ಬಿಡ್ತೀನಿ, ಆ ಥರದ್ದು ಏನಾದ್ರು ಒಂದು ಸಿಗ್ನಲ್ ಕೊಟ್ರ ಗೊಂದಲದ ಒಂದು ವಾತಾವರಣ, ಗೊಂದಲದ ಹೇಳಿಕೆ ಅಂತ ಹೇಳ್ಬೋದು ಈ ಹೇಳಿಕೆಯನ್ನ.
ಖಂಡಿತವಾಗ್ಲೂ ಇದೇನಂದ್ರೆ, ನನಗೆ ನನ್ನ ಸಿ ಎಂ ಪೋಸ್ಟ್ ಬೇಕು, ನನಗೆ ಸಿ ಎಂ ಕುರ್ಚಿಗೆ ನಾನು ಲಾಯಕ್ಕಿದ್ದೀನಿ, ನನ್ನ ಸಾಮರ್ಥ್ಯ ಇದೆ, ಪಕ್ಷನ ಅಧಿಕಾರ ತಂದೀನಿ, ಮುನ್ನಡೆಸ್ತೀನಿ, ಮುಂದೆ ನಾನು ಅಧಿಕಾರಕ್ಕೆ ತರ್ತೀನಿ ಅನ್ನೋ ಒಂದು ಹೊಸ ಚಾಲೆಂಜಲ್ಲಿ ಹೋಗ್ತಾ ಇದ್ದಾರೆ DKShivakumar ಅವರು. ಅದನ್ನ ಮೊದಲು ನೋಡಬೇಕು. Siddaramaiah ಅವರು ಹೇಳ್ತಾ ಇದ್ದಾರೆ, ನಾವು ಸಂಖ್ಯಾಬಲ, ಶಾಸಕರು ಯಾರು ಸಂಖ್ಯಾಬಲ ಇದೆಯೋ ಅವರು ಮುಖ್ಯಮಂತ್ರಿ ಆಗಲಿ, ನೆಕ್ಸ್ಟ್ ನೋಡೋಣ ಯಾರು ಬರ್ತಾರೆ ಅಂತ. ಎರಡೂ ಕ್ಲೈಮ್ ಒಂದೇ ಇದೆ. ಆದರೆ Congress ನಲ್ಲಿ ಈ ರೀತಿಯ ಒಂದು ಕುರ್ಚಿ ಹಗ್ಗ ಜಗ್ಗಾಟ ಇದೆಯಲ್ಲ, ಇದು ಎಲ್ಲೋ ಒಂದು ಕಡೆ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಅಸಮಾಧಾನ ಮೂಡುತ್ತೆ, ಒಂದು ಬಣ ಬಣವಾಗಿ ಒಡೆಯುತ್ತೆ.
ಗೊಂದಲನ್ನು ಕೂಡ ಮೂಡಿಸುವಂಥದ್ದು. ಹ್ಮ್ ಹ್ಮ್
Siddaramaiah ಅವ್ರದ್ದೊಂದು ಬಣ, DKShivakumar ಅವ್ರದ್ದೊಂದು ಬಣ, ಯಾರದೇ ಮೇಲ್ಗೈ ಆಗಲಿ ಯಾರದೇ ಕೆಳಗಲೆ, ಆದರೆ ಸಫರ್ ಆಗೋದು ಮಾತ್ರ Congress ಪಕ್ಷ
ಹ್ಮ್ Congress ಪಕ್ಷ ಕಾರ್ಯಕರ್ತರುಗಳು ಕೂಡ. ಸರ್, ಇನ್ನೊಂದು ವಿಡಿಯೋ ಇದೆ, DKShivakumar ಅವರೇ ಮಾತನಾಡಿರುವಂಥದ್ದು.
ಖಂಡಿತವಾಗ್ಲು.
ಅದು ಕೂಡ ಒಂದು ರೀತಿ ಅವ್ರ ಸ್ಟೇಟ್ಮೆಂಟ್ ನಿಗೂಢವಾಗಿರುವಂಥದ್ದು, ಒಂದು ರೀತಿ ಕುತೂಹಲ ಮೂಡಿಸುತ್ತೆ. ಇವರ ನಡೆ ಹೆಂಗಿರುತ್ತೆ ಮುಂದೆ, ಮುಂದಿನ ಇವರ ನಡೆ ಹೆಂಗಿರುತ್ತೆ ಅನ್ನುವಂಥದ್ದು ಕುತೂಹಲ ಮಾಧ್ಯಮದರಲ್ಲೂ ಸಹಜವಾಗಿ ಕಾರ್ಯಕರ್ತರಲ್ಲೂ ನಾಯಕರುಗಳ ಹಾದಿಯಾಗೂ ಕೂಡ DKShivakumar ಅವರ ಮುಂದಿನ ನಡೆ ಹೆಂಗಿರುತ್ತೆ? ಯಾಕಂದ್ರೆ ಮಹಾನ್ ಹಠವಾದಿ, ಅಷ್ಟು ಸುಲಭಕ್ಕೆ ಬಗ್ಗುವಂತ ಮನುಷ್ಯನಲ್ಲ DKShivakumar ಅವರು. ಹಿಡಿದಿರುವಂತ ಹಠವನ್ನ ಸಾಧಿಸುವಂತ ಹುಂಬ ಅಂತ ಹುಂಬ ರಾಜಕಾರಣಿ ಅಂತ ಹೇಳಿದ್ರು ಕೂಡ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಅವರ ಮತ್ತೊಂದು ಹೇಳಿಕೆ ಇಲ್ಲಿದೆ, ನೋಡ್ಕೊಂಬನ್ನಿ.
ಲಿಸ್ಟ್ ಕೇಳಿದ್ದಾರೆ, ಯಾರು ಎಂ ಎಲ್ ಎ ಇಂಟ್ರೆಸ್ಟ್ ತಗೊಂಡಿಲ್ಲ, ಯಾರು ಮಂತ್ರಿ ತಗೊಂಡಿಲ್ಲ, ಅದೆಲ್ಲ ಲಿಸ್ಟ್ ಕೊಡ್ಬೇಕು ಅಂತೇಳಿ ನನಗೆ Delhi ಯಿಂದ ಕೇಳಿದ್ದಾರೆ. ಇವತ್ತು ನಾಳೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಇಂಟ್ರೆಸ್ಟ್ ತೋರಿಸಿದ್ದಾರೆ, ಕೆಲವ್ರಿಗೆ ಇಂಟ್ರೆಸ್ಟ್, ಕೆಲವ್ರಿಗೆ ಅಧಿಕಾರ ಮಾತ್ರ ಬೇಕು. ಈ Congress ಕಚೇರಿ ದೇವಸ್ಥಾನ ಅನ್ನೋದು ಕೆಲವರು ಮರ್ತು ಬಿಟ್ಟಿದ್ದಾರೆ. ಏನ್ ಮಾಡಕ್ಕಾಗ್ತದೆ? ಅದಕ್ಕೆ ನಾನೆಲ್ಲ ಉತ್ತರ ಕೊಡೋದು Delhi ಯವರೇ ಟೈಮಲ್ಲಿ ಅಲ್ಲಿ ಯಾರು ಇದ್ರ ಬಗ್ಗೆ Congress ಅವ್ರ ಕ್ಷೇತ್ರದಲ್ಲಿ ಕಚೇರಿನ ಕಟ್ಲಿಕ್ಕೆ ಆಸಕ್ತಿ ಇಲ್ಲ, ಅವ್ರಿಗೆ Delhi ಯವರೇ ಟೈಮಲ್ಲಿ ಉತ್ತರ ಕೊಡ್ತಾರೆ, ನಾನು ಉತ್ತರ ಕೊಡುದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಇರ್ತೀನೋ ಇಲ್ಲೋ ಅದು ಬೇರೆ ವಿಚಾರ, ಬಟ್ ನೂರ್ ಕಚೇರಿ ಯಾರು ನನ್ನ ಕಾಲದಲ್ಲಿ ಮಾಡಿ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಪರ್ಮನೆಂಟ್ ಆಗಿ, ಏ ಒಂದ್ ನಿಮಿಷ, ನಾವು ಪರ್ಮನೆಂಟ್ ಆಗಿ ಇರಕ್ ಆಗಲ್ಲ. I am telling you, already ಐದೂವರೆ ವರ್ಷ ಆಗಿದೆ, ಇನ್ನು ಮಾರ್ಚ್ ಬಂತು ಅಂದ್ರೆ ಆರು ವರ್ಷ ಆಗ್ತದೆ. ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಬಟ್ ನಾನು ಲೀಡರ್ಶಿಪ್ ಅಲ್ಲಿ ಇರ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. I'll be there in the front line, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಆ ನಾನು ಅವತ್ತೇ ನಾನು ಉಪ ಉಪ ಮುಖ್ಯಮಂತ್ರಿ ಆದ ದಿನನೇ ಬಿಡ್ಬೇಕು ಅಂತ ಹೇಳಿದೆ. ಖರ್ಗೆ ಸಾಹೇಬ್ರು, RahulGandhi ಅವರು ಇರು ಡಿ ಕೆ ಸ್ವಲ್ಪ ಇನ್ ಸ್ವಲ್ಪ ದಿನ ಇರು ಅಂತೇಳಿ ನನ್ನನ್ನ ಇರಿಸ್ಕೊಂಡ್ರು. ಬಟ್ ಇರುವಂತ ಸಂದರ್ಭದಲ್ಲಿ ಯಾವ ರೀತಿ ಪಕ್ಷ ಕಟ್ಟಬೇಕು ಅನ್ನೋದು ಒಂದು ಪ್ರಯತ್ನ ಮಾಡಿ ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ.
ಎಸ್ ಎಸ್ ನೋಡಿದ್ರಲ್ಲ ಸರ್, ಈ ವಿಡಿಯೋ ನೋಡಿದಂಥ ಸಂದರ್ಭದಲ್ಲಿ ಈಗಲೂ ಕೂಡ ಒಂದು ಕುತೂಹಲ ಮೂಡಿಸೈತಿ, ಯಾರಿಗೆ Delhi ಯಿಂದ ಯಾರಿಗೆ ಉತ್ತರ ಕೊಡಿಸ್ತಾರೆ DKShivakumar ಅವರು ಈ ಮೂಲಕ ಅಂತ ಹೇಳಿ. ಅಂದ್ರೆ ಶಾಸಕರು, ಹೊಸ ಶಾಸಕರುಗಳಿಗೆ ಕೊಡಿಸ್ತಾರಾ ಅಥವಾ ಹೊಸದಾಗಿ ನಿಷ್ಠಾವಂತ, ಈಗ ಫಾರ್ ಎಕ್ಸಾಂಪಲ್ ಮಾಗಡಿ ಕ್ಷೇತ್ರದ ಶಾಸಕರಾದಂಥ ಬಾಲಕೃಷ್ಣ ಅವರು ಸುಮಾರು ಏಳು ಬಾರಿ ಗೆದ್ದಿದ್ದಾರೆ ಆ ಒಂದು ಕ್ಷೇತ್ರದಿಂದ ಅಂತೇಳಿ, ಅಂತಹ ಶಾಸಕರಿಗೆ ಸಚಿವ ಸ್ಥಾನ ಕೊಡಿಸುವಂತ ಒಂದು ಎಚ್ಚರಿಕೆನ ಅಥವಾ D K Shiva D K Shivakumar ಅವರು ನೇರವಾಗಿ ಇಲ್ಲಿ ಸಿ ಎಂ Siddaramaiah ನವರ ಬಣಕ್ಕೆ ಒಂದು ಎಚ್ಚರಿಕೆ ಏನಾದರೂ ಕೊಡ್ತಾ ಇದ್ದಾರಾ ಈ ಮೂಲಕ ಅಂತ ಹೇಳಿ?
ಬಾಲಕೃಷ್ಣ ನೋಡಿ, ರಾಜಕೀಯವನ್ನ ಯಾವ ರೀತಿ ಬೇಕಾದ್ರೂ ಅರ್ಥೈಸ್ಕೊಬೋದು.
ಹ್ಮ್
ರಾಜಕೀಯದಲ್ಲಿ ನೀವು ಇವತ್ತು ರಾತ್ರಿ ಇದ್ದಂಗೆ ಬೆಳಿಗ್ಗೆ ಇರಲ್ಲ.
ಹ್ಮ್ ಹ್ಮ್
ಆ ಕಾರಣದಿಂದ ಇವಾಗಲೇ ಸಿ DKShivakumar ಅವರು ಪಕ್ಷ ಬಿಟ್ಬಿಟ್ಟು ಹೋಗ್ತಾರೆ ಅನ್ನೋದು ತುಂಬ ದೊಡ್ಡ ಮಾತಾಗುತ್ತೆ. ಆದರೆ ಕೆಲವೊಂದು ಬದಲಾವಣೆಗಳು ಖಂಡಿತ ನಿರೀಕ್ಷಿಸಬಹುದು. ಯಾಕೆಂತಂದ್ರೆ ಈಗಿರುವಂಥ Congress ಪರಿಸ್ಥಿತಿ ನೋಡಿದ್ರೆ highcommand ನಲ್ಲಿ ಅಷ್ಟೊಂದು ಬಲ ಇಲ್ಲ. ಆ ಬಲವೇ ಇಲ್ಲಿ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಇಲ್ಲಿನ ನಾಯಕತ್ವಕ್ಕೆ. ಅದು ಎಲ್ಲೋ ಅರ್ತಿರುವಂತಹ ಒಂದು highcommand ಅವರು DKShivakumar ಅವರಿಗೆ ಎಲ್ಲೋ ಒಂದು ಸ್ವಲ್ಪ ಅವರನ್ನ ಕಟ್ಟಾಕಿರುವಂತಹ ಒಂದು ಪರಿಸ್ಥಿತಿಯನ್ನು ತಂದಿದ್ದಾರೆ.
ಹ್ಮ್
ನೀವು Congress ನಲ್ಲಿ ಅಧ್ಯಕ್ಷ ಸ್ಥಾನ ಆರು ವರ್ಷ ಇರುತ್ತೆ, ಅವರೇ ಹೇಳ್ದಂಗೆ ಐದೂವರೆ ವರ್ಷ ಮುಗಿದಿದೆ, ನಾನು ಬಿಟ್ಟೋಗ್ತೀನಿ ಅಂತಂದ್ರೆ what is the next post?
Hmm DKShivakumar ಅವರ ಮುಂದಿನ ನಡೆ ಏನು ಕೂಡ ಹೌದು.
ಅಧ್ಯಕ್ಷರಾದವರು ನೀವು ಯಾವುದೇ Congress ನಲ್ಲಿ ಹಿಂದಿಂದ ನೋಡ್ಕೊಂಬನ್ನಿ, Congress ಅಧ್ಯಕ್ಷರಾದವರು ಚುನಾವಣೆಯಲ್ಲಿ ಬಂದವರು ಗೆದ್ದು ಪಕ್ಷ ಬಂದ್ರೆ ಅವರು ಮುಖ್ಯಮಂತ್ರಿ ಆಗ್ತಾರೆ.
ಹ್ಮ್ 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 ಮುಖ್ಯಮಂತ್ರಿ ಆಗ್ತಾರೆ.
ಆದರೆ ಇದು ಬದಲಾಗಿತ್ತು, ಇಲ್ಲಿ ಬದಲಾಗಿದೆ. ಹಿಂದೆ ಎರಡ್ ಸಾವಿರದ ಹದಿನಾಲ್ಕು ನೀವು ನಿನ್ನೆ Siddaramaiah ಅವರು ಮೊದಲೇ ಅದು ಎರಡ್ ಸಾವಿರದ ಹದಿನಾಲ್ಕರ ಮುಖ್ಯಮಂತ್ರಿ ಆಗ್ತಾರೆ, DKShivakumar ಅವರು ಮಿನಿಸ್ಟರ್ ಆಗಿರಲ್ಲ.
ಹ್ಮ್ ಹ್ಮ್
ಪ್ರಬಲವಾದ ನಾಯಕರು ಅವಾಗ.
ಸರ್, ಸಾಂಪ್ರದಾಯಿಕದಂತೆ ಡಿ ಕೆ ಅಂದ್ರೆ ಸಾಂಪ್ರದಾಯಿಕದಂತೆ ಯಾರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಾರೋ ಅವರನ್ನೇ ಸಿ ಎಂ ಸ್ಥಾನಕ್ಕೆ ಕೂರಿಸುವಂಥದ್ದು ಒಂದು ಸಂಪ್ರದಾಯ ಇತ್ತು. ಬಟ್ ಈ ಈ ಮೂಲಕ ಎಲ್ಲೋ ಒಂದ್ ಕಡೆ highcommand ಕೂಡ ದುಡುಕಿನ ನಿರ್ಧಾರ ಕೈಗೊಡ್ತಾ, ಇಲ್ಲ ಒಂದ್ ಕಡೆ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಸಂಕಷ್ಟ ತಂದು ಉಟ್ಕೊಳ್ಳುತ್ತಾ? ಯಾಕಂದ್ರೆ ಬಿಹಾರ್ ಚುನಾವಣೆ ಕೂಡ ಏನಾಯ್ತು, ರಿಸಲ್ಟ್ ಏನಾಯ್ತು ಅನ್ನೋದನ್ನ ನಾವು ನೋಡ್ತಾ ಇದೀವಿ. DKShivakumar ಅವರ ವಿಚಾರವಾಗಿ ಎಲ್ಲೋ ಒಂದ್ ಕಡೆ highcommand ಕೂಡ ಹುಂಬತನ ಮಾಡ್ತಾ ಇದೆಯಾ, ಎಡುವಂತ ಕೆಲಸ ಮಾಡ್ತಾ ಇದೆಯಾ ಅಂತ
ನೋಡಿ, Congress ನಲ್ಲಿ ಒಂದು ಸಂಸ್ಕೃತಿ ಇದೆ, one line answer, one line ಚೀಟಿಲಿ ಬರುತ್ತೆ, ನೀವೇನು ಮಾಡೋಕ್ಕೂ ಆಗಲ್ಲ. highcommand ಆಗಿನ ಪರಿಸ್ಥಿತಿಲಿ ನೀವು ವೀರಪ್ಪ ಮೊಯ್ಲಿ ಅವ್ರು ನೋಡಿ, ಬಂಗಾರಪ್ಪ ಅವ್ರು ನೋಡಿ, ಮುಖ್ಯಮಂತ್ರಿ ಆಗಿದ್ದವ್ರನ್ನ ಯಾವುದೇ ಕಾರಣ ಕೊಡದೆ ಒಂದು ಬದಲಾವಣೆ ಯಾವ ರೀತಿ ಮಾಡ್ತಾರೆ ಅಂದ್ರೆ, ಅಷ್ಟಾಗಿ ಪ್ರಬಲವಾಗಿರಲಿಲ್ಲ ಬಿಡಿ ಅವಾಗ, ಮಾಧ್ಯಮಗಳು ಅಷ್ಟು ಪ್ರಭಾವವಾಗಿಲ್ಲ.
ಅಂದ್ರೆ ಏಕಾಏಕಿ ಅವ್ರು ಏನ್ ಹೇಳ್ತಾರೋ ಅದೇ ಫೈನಲ್ ಡಿಸಿಷನ್.
ಆದರೆ ಖಂಡಿತವಾಗ್ಲು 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 highcommand
highcommand ಏನ್ ಹೇಳ್ತಾರೋ ಅಂದ್ರೆ ಅವ್ರನ್ನೆಲ್ಲ ಸರ್ ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿ ಇವ್ರನ್ನೆಲ್ಲ ಒನ್ ಲೈನ್ ಅಲ್ಲಿ ಕಿತ್ತಾಕಿದ್ದೇನೆ.
ಎಸ್ ಒನ್ ಇವಾಗ <laughs>
ಹಾಗಾದ್ರೆ Siddaramaiah ನವ್ರಿಗೂ ಈ ಸ್ಥಿತಿ ಬಂದ್ರೆ ಏನ್ ಆಶ್ಚರ್ಯ ಪಡ್ಬೇಕಾಗಿಲ್ಲ.
ನಾವು ಹಿಂದಿನ ನೋಡ್ಕೊಂಬಂದ್ರೆ, Congress ನಲ್ಲಿ ನೋಡ್ಕೊಂಬಂದ್ರೆ ಅಲ್ಲಿ ರಾಜಕಾರಣದಲ್ಲಿ ಪಳಗಿದಂತಹ ಒಂದು ಹುಲಿಗಳಿವೆ. ಅಂದರೆ ಅಲ್ಲಿ ಯಾವ ರೀತಿ ಕಾಲೆಳಿಬೇಕು, ಯಾರನ್ನ ಮೇಲೆತ್ತಬೇಕು ಅನ್ನೋದು ಅಲ್ಲಲ್ಲೇ ಇದೆ. Congress ನ Congress ನವರೇ ಸೋಲಿಸ್ತಾರೆ ಹೊರತು ಬೇರೆಯವ್ರು ಬೇಕಾಗಿಲ್ಲ ಸರ್. ಅಲ್ಲಿ ಒಂದು ದೊಡ್ಡ ಸಮುದ್ರವಾಗಿ Congress ಇದೆ, ಆದ್ರೆ ಅಲ್ಲಿ ಗೆಲ್ಲುವಂತ ಒಂದು ಚಾನ್ಸಸ್ ಇರುತ್ತೆ, ಆದ್ರೆ ಅವ್ರನ್ನ ಕಾಲೆಳಿತಾರೆ, ಕಾಲೆಳೆದು ಅವ್ರು ಸೋಲ್ತಾರೆ ಹೊರತು
ಸರ್ ಸರ್ ಈ ಈ ಮಾತಿಗೊಂದು ಸಣ್ಣ ಉದಾಹರಣೆ ಕೊಡ್ಬೋದಾ? ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಸೋಲಿಸಿದ್ದು, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ Congress ಅವರೇ ಸೋಲಿಸಿದ್ದು.
ಖಂಡಿತವಾಗ್ಲು ನೋಡಿ ಆ ನೋಡಿ ಅವ ಅದನ್ನ ಇವಾಗ ಒಪ್ಕೊಂತಾ ಇದ್ದಾರೆ. ನೋಡಿ, ಕೃಷ್ಣಮೂರ್ತಿ ಅವರು ಮೊನ್ನೆ ಒಂದು ಹೇಳಿದ್ರು, ನೇರವಾಗಿ ಹೇಳಿದ್ರು, ನಾವು ಕುರುಬರ ಸಂಘದವರೆಲ್ಲ ಬಂದಿದ್ವಿ, ಅವ್ರನ್ನ ಸೋಲ್ಸ್ಬೇಕಾಗಿತ್ತು, ಯಾರೋ ಒಬ್ರು ಹೇಳಿದ್ರು, ನಾನು ಇವಾಗ ಕೊನೆಯಲ್ಲಿ ಇದ್ದೀನಿ, ವರ್ತೂರ್ ಪ್ರಕಾಶ್ ಹೇಳಿದ್ರು, ಇವೆಲ್ಲ ಏನು ಅಂಗೈ ಉಣ್ಣಿಗೆ ಕನ್ನಡಿ ಬೇಕಾ ಅಂತ ಕೇಳ್ತಾರೆ.
ಹೌದು ಹೌದು ಹೇಳಿ ಬೇಕಾ ಎಸ್
ಆ ತರ ಪರಿಸ್ಥಿತಿ ಇದೆ ಅಲ್ಲಿ Congress ನಲ್ಲಿ. ಏನಾದರೂ ಆಗ್ಬೋದು. ಆದ್ರೆ ನೋಡಿ, ನೂರ ಮೂವತ್ತು ನೋಡಿ ಎಲ್ಲಾರು ಹೇಳ್ಕೊಂಬಂದ್ರು, ನಿಮ್ದೇನು ಸ್ಟ್ಯಾಟಿಸ್ಟಿಕ್ಸ್ ಏನೇ ಇದೆ, ಚುನಾವಣೆ ಪೂರ್ವದಲ್ಲಿ ಸಮೀಕ್ಷೆ ಏನೇನೆಲ್ಲ ಬರ್ತಾ ಇತ್ತು. ಆದ್ರೆ ಕಡಾಖಂಡಿತವಾಗಿ DKShivakumar ಅವರು, ನಾವೆಲ್ಲ ಹೋಗಿ ಮಾಧ್ಯಮದ ಹತ್ರ ಕೇಳಿದ್ರೆ, ಸರ್ ಏನ್ ಸರ್ ನೆಕ್ಸ್ಟು ಇದನ್ನ ಮಿಂಗಲ್ ಸರ್ಕಾರ ಆಗುತ್ತೆ, ಮಿಶ್ರ ಸರ್ಕಾರ ತಿರ್ಗಾ ಬರುತ್ತೆ, ಬಿ ಜೆ ಪಿ ಅವರು Congress, ಬಿ ಜೆ ಪಿ ಅವರು ಜೆ ಡಿ ಎಸ್ ಅವರೆಲ್ಲ ಮಿಂಗಲ್ ಆಗ್ತಾರೆ ಸರ್, ನಿಮ್ಗೆ ಅದಕ್ಕೆ ರೀ don't worry don't worry, ನೂರ ಮೂವತ್ತು ಕಡಾಖಂಡಿತ ಬರ್ಕೊಳ್ರಿ, ಇವತ್ತು ಮುಂದಿನ ಮುಖ್ಯಮಂತ್ರಿ ಬರ್ತಾರೆ ನೋಡ್ರಿ ನಮ್ಮ Congress ಅಲ್ಲಿ, ನಾನೇ ಆಗ್ತೀನಿ ನೋಡ್ರಿ ಅಂದ್ರು.
ಹೇಳಿದ್ರ ಸರ್ ಅವತ್ತು?
ಆನ್ the record ನನ್ನಲ್ಲಿದೆ, ನಾನು ಮಾತಾಡಿದ್ದೀನಿ ಅವತ್ತು, ಇದೆ ಅದದ್ದು. ಆಕ್ಚುಲಿ ಅವ್ರು ಅವತ್ತು ಇದ್ದಂತಹ ಹುಮ್ಮಸ್ಸು, ಆ ಗಟ್ಸು ಯಾರಿಗೂ ಅಂತ ಇದು ಕಾಣಲಿಲ್ಲ, ಯಾರಿಗೂ ಇರಲಿಲ್ಲ. ನೀನು ನೇರವಾಗಿ Congress ನ ಕೆಲವು ನಾಯಕರನ್ನ ಭೇಟಿ ಮಾಡಿದ್ರೆ, ಸರ್ ನಮ್ಮ ಸರ್ಕಾರ ಬರುತ್ತೆ ಖಂಡಿತವಾಗ್ಲೂ ಸರ್, ನಾವು ಮಿನಿಸ್ಟರ್ ಆಗ್ತೀವಿ ಸರ್ ಅಂತ ಹೇಳೋರು. ಇವ್ರು ಕೇಳಿದಾಗ ಖಂಡಿತ ನಮ್ಮ ಸರ್ಕಾರ ಬರುತ್ತೆ, Congress ಸರ್ಕಾರ ಬರುತ್ತೆ ಅಂತ ಹೇಳ್ತಾ ಇದ್ರು.
ಸರ್ಕಾರ ಬರುತ್ತೆ, Congress ಸರ್ಕಾರ ಬರುತ್ತೆ ಸರ್. ಇಂತಹ ಒಬ್ಬ ಬಲಿಷ್ಠ ಇಂತಹ ಒಬ್ಬ DKShivakumar ಅಂತ ಬಲಿಷ್ಠ ನಾಯಕನನ್ನ highcommand ತೀರಾ ಈ ಮಟ್ಟಿಗೆ ಸತಾಯಿಸ್ತಾ ಇರೋದು, ಹೆಣಗಸ್ತಾ ಎಣಗಿಸ್ತಾ ಇರುವಂಥದ್ದು ಯಾಕೆ? ಸಿ ಎಂ ಸ್ಥಾನಕ್ಕೆ ಯಾಕೆ ಕೊಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇರುವಂಥದ್ದು? ಹಾಗೊಮ್ಮೆ DKShivakumar ಅವ್ರಿಗೆ ಏನಾದರೂ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯಾಗಿ DKShivakumar ಅವ್ರಿಗೆ ಏನಾದರೂ ಸಿ ಎಂ ಸ್ಥಾನ ಕೊಟ್ಟಿದ್ದೆ ಆದಲ್ಲಿ Congress ನಲ್ಲಿ ಇಲ್ಲಿ ಏನಾದರೂ ಒಂದಷ್ಟು ಬದಲಾವಣೆ ಆಗಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಬಿಹಾರ ತರ ಇಲ್ಲಿ ಆಗುವಂತ ಸಾಧ್ಯತೆ, ಆ ಒಂದು ಮುಂದಾಲೋಚನೆಯಿಂದ ಏನಾದರೂ highcommand ಈ ರೀತಿ ಮೀನಾಮೇಷ ಎಣಿಸ್ತಾ ಇದೆಯಾ ಹೇಗೆ ಅಂತ?
ಖಂಡಿತವಾಗ್ಲೂ ಇದನ್ನೆಲ್ಲ ನಾವು ನೋಡ್ತಾ ಇದ್ರೆ, ಅದೇ ಹೇಳಿದೆ ನಾನು, ರಾಜಕೀಯದಲ್ಲಿ ಯಾವುದನ್ನು ಕೂಡ ನಾವು ಅಲ್ಲಗಳೆಯಂತಿಲ್ಲ. ಬೆಳಗಾಗುವ ಹೊತ್ತುಗಳೇ ಏನು ಬೇಕಾದರೂ ಆಗ್ಬೋದು. Siddaramaiah ಅವರು ಕೂಡ ಕೆಳಗಿಳಿಬೋದು, DKShivakumar ಮೇಲೆ ಬರ್ಬೋದು, ಅವ್ರು ತಿರ್ಗಾ ಕೆಳಗಿಳಿಬೋದು, ತಿರ್ಗಾ ಮೇಲೆ ಹೇಳ್ಬೋದು. ಆದರೆ ಪರಿಸ್ಥಿತಿ ಹಾಗೆ ಇರಲ್ಲ. ನೀವು ಎಲ್ಲ ಚಾನ್ಸಸ್ ನೋಡ್ತಾರೆ ನೋಡಿ, ಇಡೀ ದೇಶದ ಭೂಪಟದಲ್ಲಿ ನೋಡಿದ್ರೆ ಈಗ Congress ಗೆ ಉಳಿದಿರುವಂಥ ಸಂಪದ್ಭರಿತ ರಾಜ್ಯ ಅಂದ್ರೆ Karnataka.
Karnataka ಒಂದೇ Congress highcommand ಮಟ್ಟಿಗೆ.
ಎಸ್ ಎಸ್, ಅದು ಯಾವ ಡೌಟ್ ಇಲ್ಲ.
ಹ್ಮ್ ಹ್ಮ್
ಯಾರನ್ನೇ ಕೇಳಿದ್ರು ಕೂಡ Karnataka is the very good very good income state for the high command.
high command Sir.
Yes,
ಹಂಗಾಗಿ ಈಗ ಬಿಹಾರ್ ಎಲೆಕ್ಷನ್ ಕೂಡ ತಲೆ ಕೆಳಗಾಯ್ತು. ಇರುವಂತ ಏಕೈಕ ಸಂಪದ್ಭರಿತ ರಾಜ್ಯ ಅಂದ್ರೆ ಇದು ನಮ್ಮ Karnataka.
ಹೌದು,
ಹಂಗಾಗಿ highcommand ಈ ರೀತಿ ಗೊಂದಲಕ್ಕೆ ಎಡೆ ಮಾಡಿಕೊಡದೆ ಎಲ್ಲ ಒಂದ್ ಕಡೆ ಯಥಾವತ್ ಯಥಾಸ್ಥಿತಿಯನ್ನ ಕಾಯ್ದುಕೊಂಡು ಹೋಗಿ, ಈ ನಾಯಕತ್ವ ಬದಲಾವಣೆಯೂ ಬೇಡ, ಸಂಪುಟ ಪುನರ್ರಚನೆಯೂ ಬೇಡ, ಯಥಾಸ್ಥಿತಿ Siddaramaiah ನವರು ಮುಖ್ಯಮಂತ್ರಿ ಆಗಿರ್ಲಿ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಯಾಗಿ DKShivakumar ಇರ್ಲಿ, ಎಲ್ಲ ಯಥಾಸ್ಥಿತಿ ಹೋಗ್ಲಿ ಎನ್ನುವಂತ ಫೈನಲ್ ತೀರ್ಮಾನಕ್ಕೆ ಏನಾದ್ರು ಬರ್ತಾರ ಕಡೆದಾಗಿ ಹೇಳೋದಾದ್ರೆ?
ಖಂಡಿತವಾಗ್ಲೂ ಏನು highcommand ಒಂದು ಹೊಸ ಒಂದು ಕಾರ್ಯತಂತ್ರವನ್ನು ಮಾಡ್ಬೋದಲ್ಲಿ, ಒಂದು ಹೊಸ ನಕ್ಷೆನ ಎಣಿಬೋದಲ್ಲಿ. ಅಂದರೆ ಯಾರಿಗೂ ಎಲ್ಲರಿಗೂ ಒಂದು ಸಮಾಧಾನ ಆಗ್ಬೋದು. ಇವಾಗ ಪರಮ Siddaramaiah ಅವರನ್ನು ಸಿ ಸಿ ಎಂ ಸ್ಥಾನದಿಂದ ಇಳಿಸಿದ್ವಿ ಅನ್ಕೊಳ್ಳಿ, ಪರಿಸ್ಥಿತಿ ಏನಾಗ್ಬೋದು?
ಹ್ಮ್ ಅಲ್ಲೋಲ ಕಲ್ಲೋಲ.
ಶಾಸ ಅಲ್ಲೋಲ ಕಲ್ಲೋಲ ಅಂತ ಹೇಳ್ಬೋದು, ಆದರೆ ಅಷ್ಟು ಬೇಗ ಆಗೋಂಥ ಪರಿಸ್ಥಿತಿ Congress ನಲ್ಲಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನೂರ ಮೂವತ್ತೈದು ಜನ ಇರೋದ್ರಿಂದ highcommand ಒಂದು ಸೂಚನೆ ಕೊಟ್ಟಿದ ತಕ್ಷಣನೇ ಎಲ್ಲರೂ ಭದ್ರ ಆಗ್ತಾರೆ.
ಹ್ಮ್
ಕೆಲವೊಂದ್ರು ಒಂದು ಸ್ವಲ್ಪ ರಿವೋಲ್ಟ್ ಆಗ್ಬೋದು.
ಹ್ಮ್
ಏನಂತಂದ್ರೆ ಅಭಿಮಾನ, ಅವ್ರ ಇರತಕ್ಕಂಥ ಒಂದು ಭಯ, ಮುಂದಿನ ಚುನಾವಣೆ ಏನು ಅನ್ನೋದ್ ಬಗ್ಗೆ ಒಂದು ಇರುತ್ತೆ.
ಒಂದು ಕಾ ಹೌದು. ಹ್ಮ್ ಹ್ಮ್ hmm hmm ಅಲ್ಲ, ಎಲ್ಲ ಒಂದ್ ಕಡೆ Congress ನಲ್ಲಿ ಇಂಥ ಬೆಳವಣಿಗೆ ಆಗ್ಬಿಡ್ಲಿ, ಮಧ್ಯಂತರ ಚುನಾವಣೆ ಬಂದ್ಬಿಡ್ಲಿ ಅಂತ ಬಕಪಕ್ಷಿಗಳ ತರ ವಿರೋಧ ಪಕ್ಷದವರು ಕೂಡ ಕಾಯ್ತಾ ಇದ್ರು, ಆಶ್ಚರ್ಯ ಪಡ್ಬೇಕಿಲ್ಲ.
ಎಸ್, there mass leaders ಅಂತ ಕರೀತಾರೆ. ಖಂಡಿತವಾಗ್ಲು ಖಂಡಿತವಾಗ್ಲು ಈ ಬಿ ಬಿಹಾರ ಚುನಾವಣೆ ಏನಾಗಿದೆ, ನಾವು ಅವತ್ತೇ ಹೇಳಿದ್ವಿ, ಬಿಹಾರ ಚುನಾವಣೆ ಲೈವಲ್ಲಿ ಬಂದಿದ್ವಿ, ಅವತ್ತೇ ಹೇಳಿದ್ವಿ ನವೆಂಬರ್ ಕ್ರಾಂತಿ ಏನು ನಡೆಯಲ್ಲ ಸ್ವಾಮಿ ಅಂತ ಹೇಳಿದ್ವಿ, ಪಕ್ಕಾ ಹೇಳಿದ್ವಿ, ಅದು ಹಂಗೆ ಆಯಿತು.
ಹ್ಮ್ ಹೌದು. ಹ್ಮ್ ನಡೆಯೋದಿಲ್ಲ. ಹ್ಮ್ ಹ್ಮ್
ಆದರೆ ನೀವು ಈ Siddaramaiah ಅವರ ನೀವು ಏನಾದರೂ ಅಲ್ಲಿ ಆಗ ಪರಿಸ್ಥಿತಿ ಬದಲಾವಣೆ ಪರಿಸ್ಥಿತಿ ಬಂದರೆ ಅದನ್ನು ನಿಭಾಯಿಸೋದೇನು ಅನ್ನೋದ್ರ ಬಗ್ಗೆ Congress ತುಂಬ ಆಳವಾಗಿ ಯೋಚನೆ ಮಾಡ್ತಾ ಇದೆ.
ಹ್ಮ್ ಹ್ಮ್
ಯಾಕಂತಂದರೆ ಮುಂದಿನ ಚುನಾವಣೆ ಒಂದು ಬರ್ ಬರ್ತಕ್ಕಂತಹ ಪಂಚರಾಜ್ಯಗಳ ಚುನಾವಣೆ ಇದೆ, ಅದರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಖಂಡಿತವಾಗ್ಲೂ Congress ಇನ್ನಷ್ಟು ಕುಸಿಯುತ್ತೆ.
ಹ್ಮ್ ಪಂಚರಾಜ್ಯ ಚುನಾವಣೆ. ಹ್ಮ್
ಅದನ್ನೆಲ್ಲ ಮನಗಂಡು ಈಗ DKShivakumar ಅವರಿಗೆ ಒಂದು ಸ್ವಲ್ಪ ಇನ್ನ ಒಂದು ಎರಡು ತಿಂಗಳು ಸಂಕ್ರಾಂತಿ, ನೆಕ್ಸ್ಟ್ ಯುಗಾದಿ ಆ ಥರ ಮುಂದುವರಿಸ್ಕೊಂಡು ಹೋಗೇ ಹೋಗ್ತಾರೆ. ಅದು ಕಟ್ಟಿಟ್ಟ ಬುತ್ತಿ.
ಹ್ಮ್ ಹ್ಮ್ ಎಸ್ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೀವಿ. ನೋಡ್ತಾ ಇರಿ eesanje News, ಇದು ಸಮಸ್ತ ಕನ್ನಡಿಗರ ಧ್ವನಿ.